ಹುಡುಗ ಬೇಕು ನಿಂಗೀಗ? ಹೇಳು, ಇಂಟರ್ವ್ಯೂ ತಗೊಂತಾ ಇದ್ದೀ ಈಗ.
ಗುಣ ಅಂತ ಬಂದ್ರೆ ನನ್ನ ತಮ್ಮನ್ ತರ ಇರ್ಬೇಕು.
ಓ ಬರೀ ಹಾ.
ನನ್ನ ತಮ್ಮನ್ ತರ ಸಾಫ್ಟ್ ಆಗಿರ್ಬೇಕು, ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಪರ್ಸನ್ ಆಗಿರ್ಬೇಕು.
ಹಾ. ಹಾ ಹಾ.
ಮತ್ತೆ ಈ
Hi, hello, welcome back to Vidhya Shree's vlog. So introduction ತಗೊಂಡಿರಲಿಲ್ಲ, ಹಾಗಾಗಿ ಇಂಟ್ರಡಕ್ಷನ್ ತಗೊತಾ ಇದ್ದೀನಿ. ಆ್ಯಂಡ್ ಈ ಲಾಗಲ್ಲಿ ನಾವು ಹೊರಗಡೆ ಹೋಗಿದ್ದೀವಿ. ಸೊ ನಾನು, ದೀಪಾ ಮತ್ತು ಹರ್ಷಿತಾ, ತುಳಸಿ ಆಂಟಿ ಮಗಳು ಎಲ್ಲ. ಸೊ ಒಂದು ಮಚ್ ನೀಡೆಡ್ ಬ್ರೇಕ್ ಬೇಕಾಗಿತ್ತು ನಮಗೆ. ಆ್ಯಂಡ್ ದೀಪಾ ಕೂಡ ಊರಿಗೆ ಹೋಗ್ತಿದ್ಲು, ಮೈಸೂರಿಗೆ, ಸಾರಿ, ಮೈಸೂರಿಗೆ ಹೋಗ್ತಿದ್ಲು. ಸೊ ಅದಕ್ಕಿಂತ ಮುಂಚೆ ನಾವೆಲ್ಲ ಒಟ್ಟಿಗೆ ಸೇರಿ ಎಲ್ಲರೂ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಎಲ್ಲೂ ಪ್ಲ್ಯಾನ್ ಅಪ್ ಮಾಡೋಕ್ಕಾಗಲಿಲ್ಲ, because Harshita ಕೆಲ್ಸಕ್ಕೆ ಹೋಗ್ತಿರ್ತಾಳೆ ಆ್ಯಂಡ್ ದೀಪಾ ಕೂಡ ಪ್ರೆಗ್ನೆಂಟ್ ಆಗಿದ್ಲು. ಸೊ ಹಾಗಾಗಿ ನಾವೆಲ್ಲೂ ಹೋಗೋಕ್ಕೂ ಆಗಲಿಲ್ಲ. ಹಾಗಾಗಿ ನಿಯರ್ ಬೈ ಇರೋದೆಲ್ಲನೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ತುಳಸಿ ಆಂಟಿ ಮನೆಗೆ ಹೋಗಿ ಅಲ್ಲಿಂದ ಹೊರಗಡೆ ಹೋಗಿದ್ದೀವಿ. ಸೊ ಈ ವ್ಲಾಗ್ ನೀವು ಕೂಡ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ ಗರ್ಲ್ಸ್ ಡೇ ಔಟ್ ಅಂತ ಒಂದು ನೇಮ್ ಟೈಟಲ್ ಕೊಟ್ಟಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಒಂದು ಮಚ್ ನೀಡೆಡ್ ಬೇಕ್ ಬ್ರೇಕ್ ಬೇಕಾಗುತ್ತೆ ಎಲ್ಲ ಹೌಸ್ ವೈಫ್ಸ್ಗೂ ಆಗಿರ್ಬೋದು, ಇಲ್ಲ ಎಲ್ಲ ಆಫೀಸ್ ವರ್ಕ್ಸ್ಗೂ, ಆಫೀಸಲ್ಲಿ ಹೋಗುವಂಥ ಹೆಣ್ಮಕ್ಳಿಗಾಗಿರ್ಬೋದು, they need some break. So ಹಾಗಾಗಿ ಈ ಬ್ರೇಕ್ ತೊಗೊಂಡು ಹೋಗ್ತಾ ಇದ್ದೀವಿ ಆ್ಯಂಡ್ ಹೋಗಿದ್ದೀವಿ. ಸೊ ನಿಮ್ಮ ಒಪಿನಿಯನ್ ಹೇಗಿದ್ದು ಹೇಗಿತ್ತು ಈ ಲಾಗ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. So let start the vlog. ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಮುಚ್ಚು ಅಷ್ಟೇ, ಜುಯ್ ಅಂತ ಹೋಗುತ್ತೆ. ಸೊ ನಾನು ದೀಪ ಈಗ ತುಳಸಿ ಆಂಟಿ ಮನೆಗೆ ಬಂದಿದ್ದೀವಿ. ಬೇಡ ಬಾರೆ, ಅಷ್ಟೇ ಇದ್ದಿದ್ದು. ದೀಪ ಸೋಮವಾರ ಊರಿಗೆ ಹೋಗ್ತಾಳೆ, ಹಾಗಾಗಿ ಎಲ್ಲ ಮನೆ ರೌಂಡಿಂಗ್ಗೆ ನನ್ನನ್ನು ಆ್ಯಡ್ ಮಾಡ್ಕೊಂಡಿದ್ದಾಳೆ. ಸೊ ನಡೀರಿ ಹೋಗೋಣ, ನನಗೂ ಗೊತ್ತಿಲ್ಲ.
ಸಮರ್
ನಾನು ವೀಡಿಯೋ ಮಾಡ್ತೇನೆ.
ಅವ್ನು ಓದ್ಕೊಬೇಕೇನೋ, ಅವ್ನಿಗೆ ಏನಾನ ಪಾರ್ಸಲ್ ತಂದ್ಬಿಡು.
ಹಾ ಮಾಡಿ. ಹ್ಮ್ ಹ್ಮ್
ವರ್ಷ ಪಾರ್ಸಲ್ ತಂದು.
ಆಂಟಿ ನೈಟಿ ಇವತ್ತು
ನೈಟ್
ಫಸ್ಟ್ ಟೈಮ್ ತುಳಸಿ ಆಂಟಿ ನನ್ನ ವೀಡಿಯೋದಲ್ಲಿ ನೈಟಿಯಲ್ಲಿ ಬಂದಿರೋದು.
ಕುಡ್ದಿದ್ದೀನಿ ಸಾಕು.
ಸಾಕ ಕಾಫಿ.
ಕಾಫಿ ಕುಡಿದ್ದೀನಿ.
ನಾವು ಬಂದಿದ್ದು ಮೆಕ್ಡೊನಾಲ್ಡ್ಸ್. ಮೆಕ್ಡೊನಾಲ್ಡ್ಸ್ಗೆ ಬಂದಿದ್ದೀವಿ. ಏನು ಸೌಂಡ್ ಕೇಳಿಸಲ್ಲ, ಸೌಂಡ್ ಏನು ಕೇಳಿಸಲ್ಲ ನಾನು ಮಾತಾಡಿದ್ರು. ಒಳಗಡೆ ಹೋಗಿ ಮಾತಾಡೋಣ. ಇದೊಂಥರ ನನ್ಗೆ ತವ್ರ ಮನೆ ಇದ್ದಂಗೆ ಇದು.
ಫೋಟೋ ತಗೋ.
ಬರ್ಗರು. ನಿನ್ನ ಫೋಟೋಗಿಂತ ನನ್ಗೆ ವಿಡಿಯೋ ಇಂಪಾರ್ಟೆಂಟ್.
ಅಯ್ಯೋ, ನಿನ್ಗೊಳ್ಳೆ ಔಚಿತ್ಯ ಆಗೈತಲ್ಲ.
ಹೇಳ್ತಾ ನಾನು ಆಮೇಲೆ ವಾಯ್ಸ್ ಹಾಕೊಂತೀನಿ.
ಇದೆಲ್ಲ
ಇಲ್ಲ ಇಲ್ಲ, ವಾಯ್ಸ್ ಹಾಕೊಂತೀನಿ.
ಆಮೇಲೆ ಆಮೇಲೆ
ಆರ್ಡ್ರ್ ಕೂಡ ಮಾಡಿಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ನೋದಕ್ಕೆ ಶುರು ಮಾಡಿದ್ವಿ. ಕೋಲ್ಡ್ ಕಾಫಿ, ಕ್ಯಾಪಚಿನೋ ಒಂದು ಕಾಫಿ ಆ್ಯಂಡ್ ಇದು ಬರ್ಗರು ಮತ್ತು ಫ್ರೆಂಚ್ ಫ್ರೈಸು ಎಲ್ಲ ಆರ್ಡ್ರ್ ಮಾಡಿಕೊಂಡು ಸ್ವಲ್ಪ ಡಿಸ್ಕಷನ್ಸ್ ಇರುತ್ತಲ್ಲ ಫ್ರೆಂಡ್ಸ್ ಎಲ್ಲ ಸೇರಿದ ಮೇಲೆ, ಸೊ ನಾವೆಲ್ಲ ಮಾತಾಡೋದಕ್ಕೆ ಶುರು ಮಾಡಿದ್ದೀರಿ. ಆ್ಯಂಡ್ ಒಂದೇ ಔಟ್ ಒಳ್ಳೆ ಔಟಿಂಗ್ ಕೂಡ ಆಗಿತ್ತು ಇದು. ಸೊ ಮಚ್ ನೀಡೆಡ್ ಬ್ರೇಕ್ ಅಲ್ವಾ, ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದಿದ್ದು ಆ್ಯಕ್ಚುಲಿ. ಆ್ಯಂಡ್ ಹಾಗೆ ಒಂದು ಸ್ವಲ್ಪ ಮಾತುಕತೆ ಎಲ್ಲ ಇತ್ತು.
ಹ್ಮ್ ಡ್ಯಾಡಿ ಫೋನ್ ಮಾಡಿಲ್ಲ, ನಮ್ಮಮ್ಮ ಹಂಗೆ ಹೇಳು ಅಂತ ಹೇಳಿದ್ದು ಸುಮ್ಮನೆ.
ಏನ ಹೇಳು ಅದೇನೋ ಹಲ್ದಿ ಸಂ
ಏನು? ನನ್ನ ಮದ್ವೆ ಏ ನಾವೆಲ್ಲೂ ಹಾಕಲ್ಲ
ಹಾಕ್ಬಿಡ್ತೀರಪ್ಪ ಆಮೇಲೆ.
ಇಲ್ಲ, ಎಲ್ಲೂ ಹಾಕಲ್ಲ, ಹೇಳಮ್ಮ.
ಹೇಳು ಹೇಳು. ನನ್ನ ಮದ್ವೆ ಪ್ರಿಪ್ರೇಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ ನೋಡಿ ಗಾಯ್ಸ್.
ಯಾ ಯಾ ಮೆಹಂದಿಗೆ ಯಾವ ಕಲರ್ ಗೌನ್?
ನೀನು ಇದ್ರ
ಮೆಹಂದಿಗೆ half gown, half colour.
brown
ಏ ಅಲ್ಲಲೇ, ಗೌನ್ ಗೌನ್ ಹೇಳಿದ್ದು.
Green colour ಹಾಕೋಬೇಕು. ಮೆ ಗೌನ್ಗಳನ್ನೆಲ್ಲ ಮೆಹಂದಿ ಹಳದಿ ಹಾಕೊಂಡ್ಬಿಟ್ರೆ ರಿಸೆಪ್ಷನ್ ಅಲ್ಲಿ ಲಂಗ ದಾವಣಿ ಹಾಕೋತೀರಾ?
ಲೆಹೆಂಗಾ, ಲೆಹೆಂಗಾ ಹಾಕೋದು.
ನೀವೆಲ್ಲ ಹಾಕೊಂಡ್ಬಿಟ್ರೆ ನನ್ನೆಲ್ಲ ಹಾಕೋತಾರೆ ಮದ್ವೆಲಿ.
ನೀನು ಯಾಕೆ ನೋಡ್ಬೇಕು?
ಏಯ್, ನೀನು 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 ಓವರ್ ನಮ್ಮನ್ನ ನೋಡ್ಬೇಕು.
ಪಕ್ಕದಲ್ಲಿ
ಅಯ್ಯೋ ದೇವ್ರೇ, ನೋಡಿ ಫ್ರೆಂಡ್.
ಹೊಸ ಸೆಟ್ ಬೇರೆ ತೆಗಿಬೇಕು ಹರ್ಷಿತನ್ ಮದ್ವೆಗೆ. ನಾನು ಇನ್ನು ಸೆಟ್, ಒಡವೆ ಸೆಟ್
ಹೋಗೋ.
ನಾನು ಏನೆಲ್ಲ ತಗೊಬೇಕು ಇನ್ನು?
ಏನ್ ಸರಿ, ನನ್ ಮದ್ವೆಗೆ ಏನ್ ಕೊಡಿಸ್ತೀರಾ ಇಬ್ರು? ಏನ್ ಕೊಡಿಸ್ತೀರಾ ಇಬ್ರು?
ಕೊಡ್ಸೋದ್ ಲಾಸ್ಟ್ಗೆ, ಫಸ್ಟ್ ಹೇಳು.
ಕೊಡ್ಸೋದೆಲ್ಲ ಆಮೇಲೆ, ಫಸ್ಟ್ ಮದುವೆ ಮಾಡ್ಬೇಕಷ್ಟೇ. ಹಾ, ಹೇಳ. ಆಮೇಲೆ ಹಲ್ದಿಗೆ ಫುಲ್ ಹಲ್ದಿ ಕಲರು.
ಅಷ್ಟು ಶಾಸ್ತ್ರಕ್ಕೆ ಯೆಲ್ಲೋ ಕಲರು ಗೌನು, ಬಳೆ
ಹಾ, ಹಲ್ದಿ. ಹಾ ಹಾ ಗೌನ್ ಹಾಕೊಂತೀಯಾ?
ನೋಡಿ ಫ್ರೆಂಡ್ಸ್, ಮದ್ವೆ ಹುಡುಗಿ ಬಗ್ಗೆ ಯೋಚನೆ ಮಾಡ್ತೀರಾ, ಅವ್ರೇನ್ ಹಾಕೊಬೇಕು ಅಂತ ಹೇಳ್ತಾವ್ರೆ.
ಲೆಹಂಗಾ. ಹಾ,
ಏಯ್, ಅದೇ ಕಣೆ, ಈ ಸ್ಯಾರಿಯಲ್ಲೆಲ್ಲ ಯೆಲ್ಲೋ ಕಲರ್ದು ಹೊಲ್ಸ್ಕೊಂತಾರೆ, ಆ ಥರ ಹೊಲ್ಸ್ಕೊಳೋಣ ಆಯ್ತಾ?
ಹ್ಮ್ ಸರಿ. ಬಳೆ ಶಾಸ್ತ್ರಕ್ಕೆ
ಮುಹೂರ್ತಕ್ಕೆಲ್ಲ ನಾನು ಸೀರೆ ಗೀರೆ ಉಡಲ್ಲಮ್ಮ. ಮುಹೂರ್ತಕ್ಕೆಲ್ಲ ಹೊಸ ಥರ ಲೆಹೆಂಗಾ ಬಂದಿದೆ, ಲಂಗ ದಾವಣಿ ಬಂದಿದೆ.
ಅವ್ರ ತೊಟ್ಲಲ್ಲಿ ಮಗು ಬಿಟ್ಬಿಟ್ಟು
ಆ ಅಯ್ಯ, ಮಗ ಎತ್ಕೊಂಡ್ ಕೂತಿರ್ತಾರೆ ಬಿಡು.
ಅಯ್ಯೋ ದೇವರೇ,
ಹುಡ್ಗಬೇಕು ನಿಂಗೀಗ. ಹೇಳು, ಇಂಟರ್ವ್ಯೂ ತಗೊಂತ ಇದ್ದೀ ಈಗ.
ನಂದು ಲಿಸ್ಟ್ ತುಂಬಾನೇ ದೊಡ್ಡದಿದೆ.
ಹಾ, ಹೇಳು, ಪರವಾಗಿಲ್ಲ, ವೇಟ್ ಮಾಡ್ತೀವಿ.
ಹೇಳ್ಬಿಡು, ಹುಡ್ಗಗ್ ಒಂದ್ ವಿಡಿಯೋ ಕಳ್ಸ್ಬಿಡೋಣ.
ಅಯ್ಯೋ,
ಏಯ್, ಹಂಗೆಲ್ಲ ಮಾಡಲ್ಲ, ಹೇಳೆ ಹೇಳ.
ಆ, ಗುಣ ಅಂತ ಬಂದ್ರೆ ಗುಣ ಅಂತ ಬಂದ್ರೆ ನನ್ನ ತಮ್ಮನ್ ತರ ಇರ್ಬೇಕು.
ಓ ಬರೀ. ಹಾ
ನನ್ನ ತಮ್ಮನ್ ತರ ಸಾಫ್ಟ್ ಆಗಿರ್ಬೇಕು, ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಪರ್ಸನ್ ಆಗಿರ್ಬೇಕು, ಮತ್ತೆ ಈ ಇನ್ಲಾಸ್ ಅತ್ತೆ ಮಾವ ಎಲ್ಲ ಫ್ರೆಂಡ್ಲಿ
ಹಾ ಹಾ ಹಾ
ಇರ್ಬಾರ್ದಾ?
ಆಗಿರ್ಬೇಕು. ಹೋಪ್ಸ್ ಈ ವಿಡಿಯೋ ನೋಡಿದ್ರೆ ರಿಜೆಕ್ಟ್ ಮಾಡ್ಬಿಡೋದು.
ನಾನೆಲ್ಲೋ ಇರ್ಬಾರ್ದು ಅನ್ಕೊಂಡೆ.
ಅದ್ಬಿಟ್ಟು ಬೇರೆ ಎಕ್ಸ್ಪೆಕ್ಟೇಷನ್ ಏನಿಲ್ಲ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅವರು ಕೆಲ್ಸಕ್ಕೆ ಹೋಗ್ತಾರೆ.
No no, I am sorry, ಇದೆಲ್ಲ ಆಗಲ್ಲ, ಇದಾಗಲ್ಲ, ಕೆಲಸ ಅಂತೂ ಆಗಲ್ಲ.
ಇಲ್ಲ ಇಲ್ಲ, ಕೆಲ್ಸ ಈ ಹಂಗಾದ್ರೆ ನನ್ ಮದ್ವೆನೇ ಬೇಡ.
ಆ ಕೆಲಸ ಆಗಲ್ಲ. ಮುಂದಿಂದ ಹೇಳು ಬೇಕಿದ್ರೆ, ಅಗ್ರಿ ಮಾಡ್ಸೋಣ. ಇದೆಲ್ಲ ಬೇರೆದೆಲ್ಲ ಅಗ್ರಿ ಮಾಡ್ಸೋಣ.
ಅದೇ ನನ್ ಕರ್ದಾಗೆಲ್ಲ ನನ್ ಜೊತೆ ಆಚೆ ಕಡೆ ಬರ್ಬೇಕು, ಬರಲ್ಲ ಆಗಲ್ಲ ಅಂತೆಲ್ಲ
ಆ ನೆಕ್ಸ್ಟ್ ಆಮೇಲೆ
ಈಗ ಹಾಕ್ಲೇ ಬೇಡ ಬಿಡು, ಇದು ಹಾಕ್ಬೇಡ, ಸೀರಿಯಸ್ಲಿ ಹಾಕ್ಬೇಡ.
ಹಾಕ್ಲೇ ಬೇಡ, ಇದೆಲ್ಲ ಹಾಕ್ಲೇ ಬೇಡ.
ಹಾಗೆ ಒಂದು ಡೆಸರ್ಟ್ ಕೂಡ ಆರ್ಡ್ರ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಆ ನೇಮ್ ಮರ್ತು ಹೋಗ್ಬಿಟ್ಟಿದ್ದೀನಿ ಈಗ. ಸೊ ತುಂಬ ದಿನ ಆದಮೇಲೆ ಅದನ್ನು ಅಪ್ಲೋಡ್ ಮಾಡ್ತಾ ಇರೋದ್ರಿಂದ. ಬಟ್ ಸಮ್ ಡೆಸರ್ಟ್ ಅದು ತುಂಬ ಚೆನ್ನಾಗಿ ಕೂಡ ಇತ್ತು. ತಿನ್ನಲ್ಲ ನೋಡ್ತೀಯಾ?
ನಾನ್ ಮಾಡ್ತೀನಿ ಲಡ್ಡು.
ಸಮ್ ಸಮ್ ಬಿಸ್ಕೆಟ್ಸ್ ಏನೋ ಹಾಕ್ಬಿಟ್ಟಿದ್ದಾರೆ ಅದ್ರ ಮೇಲೆ, ಸಖತ್ತಾಗಿದೆ.
ಹಾಯ್ ಗೈಸ್,
ಹ್ಞೂ, ತಗೊಳ್ಳೆ.
ನಾನೇ ಮಾಡಿ. ನನ್ನ ಲಿಪ್ಸ್ಟಿಕ್ ಎಲ್ಲ ಹೋಗ್ಬಿಡ್ತು.
ನಾನು ಅದ್ರ ಮೇಲೆ ಹಾಕ್ಕೊಂತೀನಿ, ಈಗ ಮಾಡು ನೀನು.
ಯಾಕೆ ನಾನು ಇರು, ನನ್ನ ಜಡ. Hi friends, so
ಏನು ಸೊ?
ಬಿಸ್ಕಾಫ್ ತಿಂತಿದ್ದೀವಿ ನಾವು. ನಾನಂತೂ ಇನ್ಸ್ಟಾಗ್ರಾಮಲ್ಲಿ ಡೈಲಿ ನೋಡಿ ನೋಡಿ ಭಾವಿಸ್ಕೋತಿದ್ದೆ.
ನನ್ನ ಮಗು ನಿಮ್ಮ ಪಾರ್ಟಿಗೆ ನನ್ನ ಮಗು ನಿಮ್ಮ ಪಾರ್ಟಿ ಗಡಗಡ ಅಂತ ಇದೆ.
ಹೌದಾ?
ಸೊ ನೋಡಿ ಫ್ರೆಂಡ್ಸ್, ತಿಂತ
ಇವಳು ಪಾಪು ಗಡಗಡ ಅಂತಿದೆ ಅಂತ.
ಎಡಿಟ್ ಮಾಡು.
ನೋಡಿ ಫ್ರೆಂಡ್ಸ್, ಮಾತಾಡಿರೋದೆಲ್ಲ ಎಡಿಟ್ ಮಾಡು ಅಂತ ದೀಪಕ್ಕ ಹೇಳ್ಕೊಡ್ತಿದ್ದಾಳೆ. ನೀನು ನಮ್ಮನ್ನೆಲ್ಲ ಇಂಟ್ರಿ ನನ್ನ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ ನಿನ್ನ ವ್ಲಾಗಿಗೆ.
ಈ ತರ ಪಾರ್ಟಿ ಎಲ್ಲ ಈ ತರ
ಅಲ್ವಾ?
ಒಂದಿನ <coughs> ಒಂದಿನ ನಾನು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬರ್ತೀನಿ, ಆಯಿತಾ?
ಈ ತರ ಪಾರ್ಟಿ ಎಲ್ಲ ನಿಮ್ಮಿಬ್ರು ತರ ಸಿಂಗಲ್ ಆಗಿದ್ದಾಗ ನಾನು ಕರ್ಕೊಂಬಂದು ನಾನು ಎಷ್ಟು ಎಂಜಾಯ್ ಮಾಡ್ತಾ ಇದ್ದೆ.
ಅವಾಗ ಮಾ
ಟೂ ಬೇಬೀಸ್ ಮದರ್ ಆದ್ಮೇಲೆ ಕರ್ಕೊಂಡು ಬಂದಿದ್ದೀರ, ನಾನು ಏನ್ ಎಂಜಾಯ್.
ಓ ಮೈ ಗಾಡ್.
ನೋಡೆ, ನೀನು ಸಿಂಗಲು, ನಾನು ಡಬಲು, ಇವಳು triple.
ಹ್ಞೂ ಹ್ಞೂ One plus one is two, two plus one is three.
Three ಇದ್ವಿ, ತ್ರೀ ಅಲ್ಲೇನೆ ಎಲ್ಲಾ ಲೋ
Girls day out is ending, over ಆಯ್ತು. ಈಗ ಮ- ನಮ್ಮ ನಮ್ಮ ಮನೆಗೆ ಹೋಗಿ ಅದೇ ಗೋಡೆ, ಅದೇ ಅದೇ ಅಮ್ಮ ಅಪ್ಪ. ಅಯ್ಯೋ ನಮ್ಮ ಯಾಕೆ ಬೇಕು?
ಬೇಡ, ಕಟ್ ಮಾಡು.
ಸೊ we are going ನಾವು ಮನೆಗೆ. ಸೊ ಇಲ್ಲ,
ಇದು ಆಂಟಿ ಡೈಲಿ ಬರ್ತಾನಾ ಇಲ್ಲ ವ್ಯಾನ್ ಡ್ರಾಪ್ ಮಾಡುತ್ತಾ? ಹಾ.
ಇಲ್ಲಿ ಡೈಲಿ ಬರಲ್ಲ, ಅವ್ನ ಮನೆಗೆ ಹೋಗ್ತಾನೆ ಇವತ್ತು. ಅವ್ರ ಅಮ್ಮ ಇಲ್ಲೇ ಇರ್ತಾಳೆ ಕೇಳೋ. ನೀನು ಆಫ್ ಮಧ್ಯಾಹ್ನಕ್ಕೆ ಬಂದವನು ಇವತ್ತು.
ಓ.
ಇವತ್ತು
ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ನೋಡ್ಕೊಂಡವ್ರು ಇವನ್ನ.
ಹಾ ಹಾ.
ಈ ರಜೆ ಬಂದಾಗೆಲ್ಲ ಬರ್ತಾನೆ ಇಲ್ಲಿಗೆ.
ಆಂಟಿ ಮೊನ್ನೆ ಎಲ್ಲ ನನಗೆ ಕೊಟ್ಟಿದ್ದಾರೆ, ಏನಕ್ಕೆ ಬ್ಲೌಸ್ ಪೀಸ್ ಈಗ?
ಈ ಕುಂಕುಮ ತಗೊಳಕ್ಕೆ ಏನು ಪರವಾಗಿಲ್ಲ, ಬಾರ.
ಆಂಟಿ, ಏನಕ್ಕೆ ಅದೆಲ್ಲ?
ಇನ್ನ ಬಾಳೆಹಣ್ಣು ಇವೆಲ್ಲ ತರಿಸ್ಬೇಕಾಗಿತ್ತು, ಇವಾಗ ಟೈಮ್ ಇಲ್ಲ.
ಏನು ಬೇಡ ಬೇಡ.
ಹ್ಞೂ, ನನ್ನ ನೈಟ್ ಡಿಲೀಟ್ ಮಾಡ್ಬಿಡು.
ಚಾನ್ಸೇ ಇಲ್ಲ. ಯಾವಾಗಲೂ ಒಂದೇ ಥರ ಇರೋದಕ್ಕಾಗತ್ತಾ? ಹರಟೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ಬೇಕಾದ್ರೆ ತುಳಸಿ ಆಂಟಿ ಮನೆಗೆ ಹೋಗಿದ್ವಿ. ಹಾಗೆ ಸೊ ಫ್ರೈಡೇ ಆಗಿರೋದ್ರಿಂದ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಹೋಗ್ಬೇಕಿತ್ತು ದೀಪ. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು, ಆ್ಯಕ್ಚುಲಿ ತುಳಸಿ ಆಂಟಿ ಎಲ್ಲೋ ಹೊರಗಡೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ರು. ಸೊ ಟೈಮ್ ಇರಲಿಲ್ಲ, ಆದ್ರೂ ಫಟಾಫಟ್ ಅಂತೆಲ್ಲ ಮಾಡಿ ಅವಳಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ನಮಗೂ ಕೊಟ್ಟು, ಸೊ ಅಲ್ಲಿಂದ ನಾವು ಬಂದಿದ್ದು ನಮ್ಮ ಮನೆಗೆ. ಸೊ ಹಾಗೆ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡಿದ್ದೆ. ಸೊ ಅದನ್ನೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ ದೀಪನ ಜೊತೆ, ಹರ್ಷಿತಾ ಜೊತೆ ಎಲ್ಲ. ಆ್ಯಂಡ್ ಒಂದು ಗುಡ್ ನ್ಯೂಸ್ ಏನಂದರೆ, ಅವಳಿಗೆ ಆಲ್ರೆಡಿ ಪಾಪು ಆಗೋಯ್ತು ದೀಪಂಗೆ. So it's a baby boy baby ಆಗಿದೆ. ಸೊ ಅಲ್ಲಿವರೆಗೂ ಈ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ಬಾರ್ದು ಅಂತ ಹೇಳಿದ್ಲು. ಸೊ ಹಾಗಾಗಿ ಹಾಕಿರಲಿಲ್ಲ. ಈಗ ಅವಳಿಗೆ ಬಾಯ್ ಬೇಬಿ ಆಗಿದೆ. ಸೊ ಹಾಗಾಗಿ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಎಸ್, ನಿಮ್ಮ ವಿಶಸ್ ಎಲ್ಲ ಅವಳಿಗೆ ಇರಲಿ, ಬ್ಲೆಸ್ಸಿಂಗ್ಸ್ ಕೂಡ ಇರಲಿ ಅವಳಿಗೆ, ಅವಳಿಗೆ ಪಾಪುಗೆ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.